ಬಗರ್ ಹುಕುಂ ಸಾಗುವಳಿದಾರರ ಸಮಸ್ಯೆ ಬಗೆಹರಿಸಿ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಅರಣ್ಯ ಮತ್ತು ಕಂದಾಯ ಜಮೀನಿನ ಗಡಿ ಗುರುತು ಮಾಡಬೇಕು ಎಂದು ಆಗ್ರಹಿಸಿ ಸಿಪಿಐ ಪಕ್ಷದ ಜಿಲ್ಲಾ ಘಟಕ ಇಂದು ಪ್ರತಿಭಟನೆ ನಡೆಸಿತು.
ತಹಸೀಲ್ದಾರ್ಗೆ ನೀವು ತಕ್ಷಣನೇ ಆ ಫೈಲ್ ತರಿಸ್ಕೊಂಡು ಪರಿಶೀಲನೆ ಮಾಡಿ ತಹಸೀಲ್ದಾರ್ ಒಂದು ಮೀಟಿಂಗ್ ಕರೆದು ಅಲ್ಲೇ ಬಗರ್ ಹುಕುಂ ಸಾಗುವಳಿ ಕಮಿಟಿ ಐತೆ, ಅವ್ರು ಏನು ನಾಲ್ಕು ದನಗಿನ ಕೊಡ್ಸಿದ್ರೆ ಅವ್ರಿಗೆ ಭಾಳ ಉಪಯೋಗ ಐತೆ. ರೈತರಿಗೆ ಗುರುತಿಸಿ ಕೊಡ್ತಕ್ಕಂಥ ವ್ಯವಸ್ಥೆ ಮೀಟಿಂಗ್ ಕರಿತಿಲ್ಲ, ಆಗ್ತಿಲ್ಲ ಅಂತಂದ್ರೆ ಇದು ಕೂಡಲೇ ಕೂಡಲೇ ನೀವು ಇಲ್ಲಿಂದ ಹೋದರೆ ಈಗ ಅವರು ತಹಸೀಲ್ದಾರ್ ಇವರು ಅಣ್ಣ.
ಈಗಾಗಲೇ ನಾಗೇಂದ್ರ ಸಾರ್ ಅವರಿಗೆ ಮೊಳಕಾಲ್ಮೂರು ತಹಸೀಲ್ದಾರ್ ಅವರು ಕರೆದು ಅರಣ್ಯ ಅಧಿಕಾರಿಗಳಿದ್ದಾರೆ. ಅಲ್ಲಿ ಏನಾಗಿದೆ ಅಂತಂದ್ರೆ, ಮೊಳಕಾಲ್ಮೂರು ಸರ್ವೆ ನಂಬರು ನಲವತ್ತೇಳು, ರಾಂಪುರ ಸರ್ವೆ ನಂಬರ್ ಹದಿನಾಲ್ಕು, ಬಸಾಪುರ ಸರ್ವೆ ನಂಬರ್ ಇಪ್ಪತ್ತ್ಮೂರು, ನಾಲ್ಕು ಸರ್ವೆ ನಂಬರ್ಗಳಲ್ಲಿ ಏನಾಗಿದೆ ಅಂತಂದ್ರೆ, ನಮ್ಮ ಅರಣ್ಯ ಹಕ್ಕು ಜಮೀನುದಾರರು ಅಲ್ಲಿ ವ್ಯವಸಾಯ ಮಾಡ್ತಿದ್ದಾರೆ. ಅಲ್ಲಿ ಎಪ್ಪತ್ತು ವರ್ಷಗಳಾಯಿತು, ಗಡಿ ಗುರುತು ಮಾಡ್ತಕ್ಕಂಥ ಕೆಲಸ ಇದುವರೆಗೆ ಆಗಿಲ್ಲ. ಈ ಒಂದು ದೃಷ್ಟಿಕೋನದಲ್ಲಿ ಏನಾಗಿದೆ ಅಂತಂದ್ರೆ, ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸಮೀಕ್ಷೆ ಮಾಡಿ ಅಲ್ಲಿ.
ಚಿತ್ರದುರ್ಗ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಗಡಿ ಗುರುತಿಸಿದ ಕಾರಣ ತಾಲೂಕಿನ ರಾಂಪುರ, ಬಸಾಪುರ, ದಡಗೂರು, ವಡ್ಡರಹಳ್ಳಿಯಲ್ಲಿ ಅರಣ್ಯ ಹಕ್ಕು ಅರ್ಜಿದಾರರು ಮತ್ತು ಬಗರ್ ಹುಕುಂ ಫಲಾನುಭವಿಗಳು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಕೂಡಲೇ ಸಮಸ್ಯೆ ಬಗೆಹರಿಸಬೇಕು ಎಂದು ಆಗ್ರಹಿಸಿದ್ದಾರೆ.